ನನ್ನ ಅಂದಾಜು ಇದು ಎಕರೆಕ 15 ಕ್ವಿಂಟಲ್ ತನಕ ಬರ್ಬೋದು. ಯಾಕಂದ್ರೆ
ಹೇಳ್ರಿ, ಮಾತಾಡ್ರಿ.
ನೋಡ್ರಿ, ಈಗ ಈ ಕಾಯಿ ನೋಡ್ರಿ, ಈಗ ಗೊಂಚಲು ನೋಡ್ರಿ, ಇದು ಒಂದು ಗೊಂಚಲು ಕೇಸ್ ಕಾಯಿ ಅವ್ರಿ. ಈಗ ಇದು ಕೇಸ್ ಕಾಳು ಅವ್ರಿ ನೋಡ್ರಿ. ಈಗ 6 ಕಾಳ, 5 ಕಾಳ, ಈಗ ಒಂದು ಒಂದು ಇದಕ್ಕೆ 8 ಕಾಯಿ, ಒಂದೊಂದು ಗೊಂಚಲ್ಗೆ ಇಟ್ಟಿಟ್ಟು ಕಾಯಿ ಅವ. ಈ ನಮೂನಿ ಪೂರಾ ನೆಲಕ್ಕೆ ಹತ್ತೈತಿ ನೋಡ್ರಿ. ಈಗ ನೋಡ್ರಿ, ಈಗ ಈಗ ಮ್ಯಾಲೆ ಎತ್ತರ ನೋಡ್ರಿ.
ಎತ್ತಿಡ್ರಿ ಕಾಕ ಮ್ಯಾಗ ನೋಡಿ.
ಈಗ ನಾನು ಎತ್ಕೈ ಮಟ್ಟ ಈಗ ಇಟ್ಟು ಮಟ್ಟ ಅದ. ಈ ನಮೂನಿ ಕಾಯಿ ಐತಿ ಏನ್ರಿ ನೋಡ್ರಿ.
ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನೀ ಏನಪ್ಪ?
ಬರಂಗಿಲ್ಲ ನಾನು.
ಜಗವಿದು ಜಾಣ ಚೆಲುವಿನ ತಾಣ, ಎಲ್ಲೆಲ್ಲೂ ರಸದೌತಣ.
ನೀವು
ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ರೈತ ಬಾಂಧವ್ರಿ, ನಾವು ಇವತ್ತು ರೈತರ ಬಾಯಿಯಿಂದ ಬಾಯಿಗೆ ಬಂದು ಇವರಲ್ಲಿ ಲಿಂಬೆ ಹಣ್ಣು, ತೊಗರಿ, ದ್ರಾಕ್ಷಿ ಈಗ ಕಾಯಿ ಸೆಟ್ ಆಗ್ಯಾವ, ಗಿಡ ವಜ್ಜಾಗ್ಯಾವ, ಗಿಡ ಮುರ್ಕೊಂಡು ಬೀಳಕತ್ತಾವ ಅಂಥೇಳಿ ಕೆಲವೊಬ್ಬರು ಬಾಯಿಂದ ಕೇಳಿ ನಾನು ಇವರನ್ನು ಮತ್ತೆ ಪುನಃ ಇವರು ಭೀರಪ್ಪ ವಗ್ಗಿ ಸಾಹೇಬ್ರ ಹತ್ರ ಬಂದಿದ್ದೀನಿ ನಾನು. ಇವ್ರ ಪರಿಚಯ ಏನು ಹೇಳಬೇಕಾಗಿಲ್ಲ, ಸಿಕ್ಕಾಪಟ್ಟೆ ವಿಡಿಯೋದೊಳಗೆ ಹೇಳಿದ್ದೀನಿ ನಾನು. ಇನ್ನೊಬ್ರು ನಾನು ಗೆಳೆಯರು ಕೆಲವೊಬ್ರು ವಿಡಿಯೋ ಮಾಡ್ಕೊಂಡು ಅದರೊಳಗೂ ಮಾಡ್ಕೊಂಡು ಹೋಗಿದ್ದಾರೆ ಇವರು. ಇವ್ರದ್ದೇನು ಅಡ್ರೆಸ್ ಹೆಸರು ಕೇಳೋದೇನು ಇಡೀ ಜಗಜ್ಜಾಹೀರಾಗ್ಯದ. ಎಲ್ಲ ಮಹಾರಾಷ್ಟ್ರದವ್ರು ಬರ್ತಾರೆ, ತಮಿಳ್ನಾಡದವ್ರು ಬರ್ತಾರೆ, ಆಂಧ್ರದವ್ರು ಬರ್ತಾರೆ, ಕರ್ನಾಟಕ ಫುಲ್ ಬರುತ್ತೆ. ಯಾಕಂದ್ರೆ ಲಿಂಬೆ ಅಗಿ ಇಲ್ಲಿಗೆ ಬರುತ್ತೆ. ಪ್ರಸಿದ್ಧ ಲಿಂಬೆ ಅಗಿ ಇವರಲ್ಲಿ ಪ್ರಸಿದ್ಧ ಅಂದ್ರೆ ಅತಿ ಪ್ರಸಿದ್ಧ ಕಾಗಜಿ ನಿಂಬೆ ಅಲ್ಲ, ಕಾಗಜಿ ನಿಂಬೆ ಅತಿ ಪ್ರಸಿದ್ಧ.
ಕಾಗಜಿ ನಿಂಬ್ರಿ
ನಮ್ಮ ಸುತ್ತಮುತ್ತ ಏರಿಯಾದೊಳಗೆ ಕರ್ನಾಟಕದಲ್ಲೇ ಮಹಾರಾಷ್ಟ್ರದಾಗ ಸುದ್ದ ಇಂಥ ಒಳ್ಳೆಯ ಕಾಗಜಿ ನಿಂಬೆ ಎಲ್ಲಿ ಸಿಗಲ್ಲ. ಅದಕ್ಕೆ ಇವತ್ತು ನಾವು ಬಂದಾಗ ಹೊಸಪೇಟೆಯವ್ರು ಬಂದಾರ, ಒಯ್ಲಿಕತ್ತಾರ. ಎಷ್ಟು ಅಗಿ ಹೋಗ್ಲಿಕತ್ತಾರ ಇವತ್ತು?
ಸಾಹೇಬ್ರಿ, ಇವತ್ತು ಒಂದು 2,500 ಅಗಿ ಇವತ್ತು.
2,500 ಅಗಿ ಹೋಗ್ತಾವ್ರಿ.
ಹಾಂ ರೀ.
ಒಂದು ಅಗಿಗೆ ಎಷ್ಟು ರೀ?
ಒಂದು ಅಗಿಗೆ 50 ರೂಪಾಯಿ ರೀ.
50 ರೂಪಾಯಿ.
ಹಾಂ ರೀ.
ನೀವು ಲೆಕ್ಕ ಮಾಡ್ರಿ, 2,500 ಇಂಟು 50 ರುಪೀಸ್ ಅಂದ್ರೆ ಎಷ್ಟಾಯ್ತು ರೀ?
ನೋಡ್ರಿ ಎಷ್ಟು ಆಗ್ತದೆ ರೀ.
ನೋಡಿ, 2,500 ಅಗಿ ಇವತ್ತು ಹೋಗ್ತವೆ. ನಾವು ಬಂದಿದ್ದೇವೆ ನೋಡ್ತಾ ಈಗ ಡೈಲಿ ಹೀಗಿದ್ದೇ ಇರುತ್ತೆ ಹೋಗೋದು. ಇವತ್ತಿಂದೇ 1,25,000 ರೂಪಾಯಿ ಬಿಲ್ ಆಯ್ತು ಅವರಿಗೆ ಲಿಂಬೆ ಅಗಿ. ಅಷ್ಟು ಪ್ರಸಿದ್ಧ ಲಿಂಬೆ ಅಗಿ ಇದಿಲ್ಲಿ.
ಎಂಥ ಒಬ್ಬ ನಿಗರ್ವಿ ರೈತ ಅದಾನಂದ್ರೆ ನೀವು ಇಲ್ಲಿ ಬಂದಾಗ ಗೊತ್ತಾಗುತ್ತೆ. ಈ ತೋಟಕ್ಕೆ ಬಂದು ಅವ್ರ ಜೊತೆ ನೀವು ಇದು ಮಾಡಿದಾಗ ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ಅನ್ನೋದು ಇದಕ್ಕೆ ಹೇಳ್ತಾರೆ. ನಿಮ್ಗೆ ಈಗಾಗಲೇ ಹಿಂದಿನ ವಿಡಿಯೋದೊಳಗೆ ಎಲ್ಲ ಅವರು ಒಂದು ಗುಡಿಸಲು ಮನ್ಯಾಗ ಇರ್ತಾರೆ, ಅವೆಲ್ಲ ನಿಮ್ಗೆ ತೋರಿಸಿದ್ದೀನಿ. ಕೋಟ್ಯಾಧೀಶ ಮನುಷ್ಯ ಆದ್ರೂ ಗುಡಿಸಲು ಮನೆಯೊಳಗೆ ಇರ್ತಾರೆ. ಸಿಂಪಲ್ ಅವ್ರು ನೋಡ್ರಿ ಎಷ್ಟು ಸಿಂಪಲ್ ಅದಾರ, ಇದ್ರ ಮೇಲೆ ಇರ್ತಾರೆ ಅವರು. ಅಂತ ನಾ ರೇಷ್ಮೆ ಇದು ತೊಗೋಬೇಕು, ರೇಷ್ಮೆ ಶರ್ಟ್ ಹಾಕೋಬೇಕು ಅಂಥವು ಎಂದೆಂದೂ ವಿಚಾರ ಮಾಡಿಲ್ಲ, ಮಾಡೋದಿಲ್ಲ. ಅವರು ಅವ್ರ ಮಕ್ಕಳು ಎಲ್ಲರೂ ಅವ್ರ ಫ್ಯಾಮ್ಲಿ ಎಲ್ಲರೂ ಅಣ್ತಂಬ್ರು ಸಿಂಪಲ್ ಅದಾರ. ಇವ್ರು ಮೂರು ಮಂದಿ ಅಣ್ತಂಬ್ರು ಏನದಲ್ಲ ನೌಕರಿ ಮಾಡ್ತಾರೆ, ಅವ್ರು ಹೈ ಲೆವೆಲ್ದೊಳಗೆ ಅದಾರ. ಅವ್ರು ನೌಕರಿ ಮಾಡ್ಕೋತ ಹೋಗ್ಯಾರ, ಅವ್ರಿಗೆ ಹೈ ಲೆವೆಲ್ ಏನ್ಬೇಕು. ಇವ್ರು ರೈತರು, ಇವ್ರು ಇದೇ ಸಿಂಪಲ್ ಲಿವಿಂಗ್ದೊಳಗೆ ಅದಾರ. ಅಣ್ಣ, ಇಷ್ಟೊತ್ತನ ನಾವು ನಿಂಬೆ ಗಿಡ ಮತ್ತು ದ್ರಾಕ್ಷಿ ಇದನ್ನು ನೋಡಿ ಬಂದೆವು, ತೊಗರಿ ನೋಡಿ ಬಂದೆವು.
ದ್ರಾಕ್ಷಿ, ತೊಗರಿ, ತೊಗರಿ.
ಈಗ ನಾನು ಲಿಂಬೆ ಗಿಡ ಹಾಕಿನಿ, ನಮ್ಮಲ್ಲಿ ಬಂದು ನೀವು ಚೆಕ್ ಮಾಡ್ತೀರಿ.
ಹೌದು ಸರ್.
ನಿಮ್ಮಂಗೆ ನಮಗೂ ಇಲ್ಲ.
ಇಲ್ರಿ,
ಯಾಕಿಲ್ಲ ಅಂದ್ರೆ ನಾವೆಲ್ಲ ಆಳ ಮಕ್ಕಳ ಮೇಲೆ ಮಾಡ್ಸೋರು ನಾವು.
ಇಲ್ಲ ಸಾಹೇಬ್ರ, ಅದು ಏನತ್ತಾರಿ, ಬೆಳೆ ಸಿರಿ ಮೊಳಕೆಯಲ್ಲಿ ಅಂತೇಳಿ ಸುರಿಗೆ ಅಗೀನೇ ಸೆಲೆಕ್ಟ್ ಮಾಡುವಳಾಗ ನೀವು ಯಾವ್ದು ಅನ್ನೋದು ಗೊತ್ತ ವಿಚಾರ ಮಾಡಿಲ್ಲ.
ಹಾಂ ಹಾಂ ತಪ್ಪು ಕೊಟ್ಟಾರ್ರಿ. ಹಾಂ, ಕೆಲವೊಂದು ಬಾಲಾಜಿ ಕೊಟ್ಟಾರಿ, ಕೆಲವೊಂದು ಹಾಂ ಮಿಕ್ಸ್ ಕೊಟ್ಟಾರ.
ಬಾಲಾಜಿ ಐತ್ರಿ, ಶಾಹಿ ಶರ್ಬತ್ ಐತಿ, ಕಾಗಜಿ ಐತಿ, ಎಲ್ಲಾ ಮಿಕ್ಸ್ ಐತಿ. ಅದಕ್ಕೆ ನಿನ್ನ ನಿಮ್ಗೆ ನಿಂಬಿಕಾಯಿ ತೊಗೊಂಬಂದಿನಲ್ಲ, ಇವು ಮೂರು ತೋರ್ಸು ಸಂಬಂಧ ತಂದು ನನ್ನ ಮೊಬೈಲ್ದಾಗ ಫೋಟೋ ತೆಗ್ದೀನಿ, ಇಲ್ಲ ಅಂದ್ರೆ ನಮ್ಮ ಮನ್ಯಾಗ.
ಹಾಂ, ಅದೇ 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 ರೀ. ನಮ್ಮ ತೋಟಕ್ಕೆ ಬರ್ತಾ ಇರ್ತಾರೆ, ನಮ್ಗೆ ಹಂಗೆ ಗೈಡೆನ್ಸ್ ಕೊಡ್ತಾ ಇರ್ತಾರೆ.
ಹಾಂ ರೀ,
ಪ್ರತಿಯೊಂದು ಸ್ಪ್ರೇಗಿ ಮಾಡ್ಬೇಕಾದ್ರೆ ಇವ್ರ ಮಗ ನಮ್ಗೆ ಡೈರೆಕ್ಷನ್ ಕೊಡ್ತಾರೆ. ಹಾಂ, ಮಾಧು ವಗ್ಗಿ ಅಂತೇಳಿ ಇವ್ರ ಮಗ ಇಂಥದೇ ಹೊಡೀರಿ, ಇಂಥದೇ ಮಾಡಿ ಪ್ರತಿ ವಾಟ್ಸಪ್ ಮೇಲೆ ಕಳಿಸ್ಕೊಡ್ತಿರ್ತಾರೆ. ಭಾಳ ವಿಜ್ಞಾನಿ, ಇದೊಂದು ಕೃಷಿ ವಿದ್ಯಾಲಯ ಅಂತ ನಾ ಹೇಳ್ಬೋದು. ಎಲ್ಲರೂ ವಿಜ್ಞಾನಿಗಳಿದಾರೆ, ಇವ್ರಂದ್ರು ವಿಜ್ಞಾನಿ, ಇವ್ರ ಮಕ್ಕಳು ವಿಜ್ಞಾನಿ ಆಗ್ಲಕ್ಕೆ ಚಾಲು ಮಾಡ್ಯಾರ. ಅದಕ್ಕೇನದ ಈಗಣ ನಾವು ನಿಂಬೆ ಹಣ್ಣಿಂದ ಮೊದಲು ನಾವು ಇವತ್ತು ಹೊಸ ತತ್ವ ನಿಮ್ಮಲ್ಲಿ ಕೇಳಿದ್ದೆ ಮೊದಲ, ಬಟ್ ಇವತ್ತು ನಾ ಕಣ್ಣಾರೆ ನೋಡಿದೆ.
ಹೌದು ಸರ್, ಹೌದು ಸರ್.
ಏನಂದ್ರಿ ನೀವು, ಈಗ ಕಾಯಿ ಸೆಟ್ ಆದ್ಮೇಲೆ ನಿಂಬೆ ಗಿಡದ ಮಧ್ಯದಲ್ಲಿ ಬಿಡ್ಬೇಕು ನೀರ.
ಸರ್ ಈಗ ಮೊದಲ ಏನು ಮಾಡೀವ್ರಿ,
ಹಾಂ
10 by 10 ಮಡಿ ಕಟ್ಸಿವು.
ಹಾಂ
ಪ್ರತಿಯೊಂದು ಗಿಡಕ್ಕೆ 7 ಟ್ರೇ ತಿಪ್ಪಿ ಗೊಬ್ಬರ ಹಾಕಿವು.
ಹಾಂ
ಹಾಕಿ ಜೀವಾಮೃತ ಮತ್ತು ಆಕಳು ಉಚ್ಚಿ ಹೊಡೆದು ಕಾಯಿ ಸೆಟ್ ಮಾಡ್ಸಿವು.
ಹ್ಞೂ ಹಾಂ
1.5ರಿಂದ 2 ತಿಂಗಳದ ಕಾಯಿ ಅದ ಈಗ ನಮ್ಮ. ನೀವು ಈಗ ಯೂಟ್ಯೂಬ್ನಾಗ ಹೂ ತೋರ್ಸಾಳಗ 2 ತಿಂಗಳಾಯ್ತು.
ಹಾಂ ಹೌದು, 2 ತಿಂಗಳು.
2 ತಿಂಗಳದು ಈಗ ಕಾಯಿ ಗಟ್ಟಿ ಅದ. ಈಗ ಎಲ್ಲಾರ ಒಂದು ಕಾಯಿ ಇಂತಾವ.
ಹಾಂ,
ಈಗ ಕಾಯಿ ಕಟ್ಟುದು ಏನಾಗೈತ್ರಿ, ಇನ್ನ ಕಾಯಿ ಬರ್ಬೇಕಂದ್ರೆ ಇನ್ನ 2 ತಿಂಗಳ 2.5 ತಿಂಗಳು ಬೇಕು ಬೇಕು.
ಬೇಕ್ರಿ.
ಈಗ ಇಟ್ಟಿಟ್ಟು ದೊಡ್ಡ ಹಂಗೆ ನಟ್ ನಡುವೆ ಹಿಂಗೆ ಸೀಳಿ ಮುರಿಲಾಕತ್ತಾವ.
ಹಾಂ, ಇದು ಹಣ್ಣುಗಳ ಭಾರ.
14,000 ಕಾಯಿ ಹೆಂಗ ಆತಾವ ಅಂತ ಮಂದಿ ಎತ್ತಿದ್ರು.
ಹಾಂ,
ಇವತ್ತು ಆ ಗಿಡ ನೋಡಿದ್ರೆ ನಮ್ಗೆ ಜೀವ ಜುಮ್ ಅಲ್ಲಾಗತ್ತದ.
ಅದೇ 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 ಕಾಯಾಗಿ
ಹಸಿವೆ ಅರ್ಧ ಹರ್ಸ್ಲೆ ನಂಗಾಗ್ಯದ, ಅಷ್ಟೊಂದು ಕಾಯಿ ಅದ. ಆ ಒಟ್ಟು ಕಾಯಿನೂ ತೋರ್ಸಿನಿ ನೋಡ್ರಿ ನೀವು ಗಿಡದಾಗ.
ಅದೇ ಅದೇ
ಪ್ಲಾಟಿಗೆ ದಿನ 100 ಮಂದಿ ಬಂದು ನೋಡಿ ಹೋಗ್ತಾರ.
ಅದೇ.
ನಮ್ ಗಿಡದಾಗ ಹೂವೇ ಬಿಟ್ಟಿಲ್ಲತ್ತಾರ.
ಈಗ ರೈತರೇ ಇನ್ನೊಂದು ತತ್ವ ಏನು ಹೇಳಿದ್ರಿ ಇವತ್ತು ಅಂದ್ರೆ, ಕಾಯಿ ಸೆಟ್ ಆದ್ಮೇಲೆ ಮಡಿಯೊಳಗೆ ನೀರು ಬಿಡಬಾರ್ದು, ಎರಡು ಗಿಡದ ಮಧ್ಯದೊಳಗೆ ಬಿಡಬೇಕು ಅಂತ ಹೇಳ್ತಾ ಇದ್ದಾರೆ ಅವರು.
ಬಿಡಬಾರ್ದು, ಚಿಕ್ಕಿ ರೋಗ ಬರ್ತೈತಿ.
ಅದು ನಾವು ಪಾಲಿಸ್ಬೇಕು. ಸುಮ್ಮನೆ ನಾವು ರೈತಾಪಿ ಅದಕ್ಕೂ ಒಂದು ಅಭ್ಯಾಸ ಇದೆ, ಅದಕ್ಕೂ ಒಂದು ಕೃಷಿ ಇದೆ, ಅವೆಲ್ಲ ಮಾಡಿದಾಗ ಇಷ್ಟು ಈ ಥರ ಬರುತ್ತೆ. ಸುಮ್ಮನೆ ಒಬ್ಬ ರೈತ ಕೋಟ್ಯಾಧೀಶ ಆಗ್ಬೇಕಾದ್ರೆ ಸಾಧ್ಯ ಪರಿಶ್ರಮ ಇದೆ ಹಿಂದೆ. ಯಾವುದೇ ಒಂದು ಬಿಸ್ನೆಸ್ ಒಳಗೆ ಸಕ್ಸಸ್ ಆಗ್ಬೋದು, ಫೇಲು ಆಗ್ಬೋದು. ಇವ್ರು ಅಗ್ರಿಕಲ್ಚರ್ದೊಳಗೆ ಬರೇ ಸಕ್ಸಸ್ ಆಗಿದ್ದಾರೆ.
ಹಾ, ಫೇಲ್ ಇಲ್ಲ, ಒಟ್ಟೆ ಯಾವುದು ಫೇಲ್ ಇಲ್ಲ.
ಫೇಲ್ ಅನ್ನೋದು ಇಲ್ಲೇ ಇಲ್ಲ ಇವ್ರ ಹತ್ರ.
ಈಗ ನೋಡ್ರಿ ಬಹಳ ಮಂದಿ ಇನ್ನು ಮುಂದಿನ ತಿಂಗಳದಾಗ ನೋಡ್ರಿ, ನಮ್ದು ಕರಿ ಜಿಗಿ ಬಿದ್ದದ, ನಮ್ದು ಬಿಳಿ ಜಿಗಿ ಬಿದ್ದದ, ನಮ್ದು ಸೀರ್ ಹತ್ತಿ ಅದ, ನಮ್ದು ಹಂಗತ್ತಾರ.
ಹ್ಞೂ ಹಾಂ ಹಾಂ
ಆ ಹೇಳಾಗ ನಾವೇನ್ ಮಾಡೀವು, ಈಗೆಲ್ಲ ಚೌಕ್ ಮಡ್ಯಾಗ ನೀರ್ ಬಂದ್ ಮಾಡೀವು.
ಹಾಂ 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 ಹಾಂ
ಮಡ್ಯಾಗ ಒಟ್ಟು ನೀರ್ ಬಿಡೋದಿಲ್ಲ. ಈಗ ಮೊದಲ ಗೊಬ್ಬರ ಹಾಕಿದೆವು, ಜೀವಾಮೃತ ಹಾಕಿದೆವು, ಎಲ್ಲದು ಗೊಬ್ಬರ ಮನಗಂಡು ಉಂಡ್ತು. ಉಂಡು ಬಳಕ ಅದು ಗಿಡಕ್ಕೆ ತಾಕತ್ತೊಂದು ಹೂವ ಕಾಯಿ ಎಲ್ಲ ಬಿಡ್ತು.
ಹಾಂ ಹೌದು.
ಈ ಕಾಯಿ ಬೆಳಿಬೇಕಾಗ್ಯದ, ಪೂರಾ ಗಿಡ ಹಿಂಗ್ ಬಾಗ್ಯದ.
ಹಾಂ ಹಾಂ
ಬಾಗದ ಬಳಿಕ ಕೆನೋಪಿ ಮಡಿ ಹೊರಗೆ ಬಂದೈತಿ. ಈಗ ಮಡಿ ಹೊರಗನೆ ಅದ್ರದ್ದು ತಾಯಿ ಬೇರೆ ಅಲ್ಲೇ ಬಂದಾವ.
ಹೌದು ರೀ, ಅಲ್ಲೇ ಬಂದ.
ಈಗ ಒಟ್ಟು ಹೊರ ನೀರು ಬಿಡ್ಸಲ್ಗತ್ತೀವಿ. ಕಾಯಿ ಗಿಡ ಸಂದಿ ಸಂದಿ ಮಡಿ ಬಿಟ್ಟು ಏನು ಹೊರಗೆ ಕುಲ್ಲಾ ಜಾಗದಲ್ಲ, ಎಲ್ಲ ಹೊಲ ತೋಯ್ಸಾಕತ್ತೀವಿ.
ಹಾಂ ಅಲ್ಲಿ ಬಿಡು ತೋಯ್ಸಕತ್ತಿ.
ಹಾ, 7.5 HP 6 motor ಚಾಲು ಮಾಡೀವಿ.
6 ಮೋಟ್ರ್ ಚಾಲು.
6 ಮೋಟ್ರ್ ಚಾಲು ಮಾಡಿ ಒತ್ತಾಟಿಂದ ಹಿಂಗೆ ಹರ್ನೀರು ಉಣಸ್ಕೋತ ಹೊಂಟಿವು.
ಹ್ಞೂ ಹ್ಞೂ
ಇಂಥವು 3 ಹರ್ನೀರು ಬಿಟ್ಟಿವು ಅಂದ್ರೆ ಕಾಯಿ ಪೂರಾ ಬಂದು ಬಿಡ್ತದೆ.
ಬಂದು ಬಿಡ್ತದೆ.
ಒಟ್ಟು ಮಡ್ಯಾಗ ನೀರು ಬಿಡೋದು, ಮಡಿ ಪೂರಾ ಒಣಗಬೇಕು, ಹೊರಗೆ ಪೂರಾ ಹಸಿ ಇರ್ಬೇಕು.
ಹಾಂ, ಅಲ್ಲ ಮಡ್ಯಾಗ ನೀರು ಯಾವಾಗ ಬಿಡ್ಬೇಕ್ರಿ?
ಮಡ್ಯಾಗ ನೀರು ನಮ್ಗೆ ಗಿಡ ಯಾವಾಗ ಕವಳಿಗೆ ಬರ್ತದ, ಮತ್ತೆ ಯಾವಾಗ ಹೂ ಬಿಡಿಸೋಗತ್ತೇವಲ್ಲ ಅವಾಗ ಮಡ್ಯಾಗ ನೀರು ಬಿಡೋದು.
ಹಾಂ, ಅವಾಗ ಮಡ್ಯಾಗ ನೀರು.
ಹಾ, ಈಗ ಮಡ್ಯಾಗಿನ ಕಾಯಿ ಗಿಡದಾಗಿನ ಕಾಯಿ ಬೆಳಿಬೇಕು ಅಂದ್ರೆ ಹೊರಗೆ ನೀರು ಬಿಡ್ಬೇಕು. ಭಾಳ ಮಂದಿ ಇಲ್ಲೇನದ ಅಲ್ಲೇನದ ಹಿಂಗತ್ತಾರ.
ಹೌದು
ತಿಳಿದು ನೀವು ಇನ್ನ ನಿಮಗೆ ತೋರಿಸ್ಬೇಕಂದ್ರ ನೀವು ಬರ್ಲಿಲ್ಲ. ಬೆಡಿಗಿಲೆ ಹಾಕಿ ನೋಡಿದ್ರ ಎಲ್ಲಿ ನೀರು ಬಿಟ್ಟಿನ ಅಲ್ಲಿ ಒಟ್ಟು ಈ ಗಿಡದ ಈ ಗಿಡಕ್ಕೆ ಬೇರೆ ಕೂಡ್ಯಾವ ಬಡ್ಡ್ಯಾಗ ನೆಲದಾಗ.
ಹೌದಲ್ರಿ.
ಅದಕ್ಕೆ ಎಲ್ಲಿ ಬೇರೆ ಚಾಲು ಅದ ಅಲ್ಲಿ ನೀರು ಬಿಟ್ಟೇವು ಅಂದ್ರೆ ಅದಕ್ಕೆ ತಾಕತ್ ಬರ್ತದೆ. ಬಿಸಿಲು ತಿಂದ ನೆಲ ಬೇರೆ ಅಲ್ಲಿ ಚಾಲು ಮಾಡ್ದೇವು ತಿಳಿರಿ, ಎಷ್ಟ್ ದಮ್ ಬೇಕು ಅಡ್ ದಮ್ ಬರ್ತದ ಕಾಯಿ.
ಹಾಂ ಹಾಂ
ಈ ಕಾಯಿ ಶೈನಿಂಗ ಈ ಟೈಪ್ ಬರಬೇಕು ಅಂದ್ರೆ ಕಾರಣ ಅದೇ ರೀ, ಹೊರಗಿನ ಬೇರೆ ವ್ಯಕ್ತಿ ಇರ್ಬೇಕು ಯಾವಾಗಲೂ.
ಸರಿ. ಹೌದು ಹೌದು, ರೈಟ್ ರೈಟ್.
ಮಂದಿ ಏನ್ ಮಾಡ್ತಾರೆ, ಅಲ್ಲೇ ಬಡ್ಡಿ ಸುತ್ತೆ ಮಡಿ ಮಾಡೋಣ, ಬಡ್ಡಿ ಸುತ್ತೆ ನೀರು ಬಿಡೋಣ, ನಮ್ಮ ಗಿಡಕ್ಕೆ ಜಿಗಿ ಬಿದ್ದವ್ರಿ.
ಹಾಂ ಹಾಂ
ಮತ್ತೆ ದಿನ ಅಲ್ಲಿ ನೆಲನೇ ಅವಕಾಶ ಇಲ್ಲ, ನೀರು ಬಿಟ್ರೆ ಜಿಗಿ ಬೀಳೋದೇ ಮಾಡ್ತಾವ. ನಮಗ್ ಬೀಳಿ ಜಿಗಿ ನೋಡೋಣ, ಬೇಡ ಚಿಕ್ಕಿ ಬರ್ಲಿ ನೋಡೋಣ್ರಿ.
ಹಾಂ ಹಾಂ ಅದೇ. ಹಾಂ
ಮಾಡಿ ನೋಡ್ಬೇಕು ಯಾವಾಗಲೂ, ಬರೇ ಕೇಳಿ ಹೋಗೋದಲ್ಲ, ಮಾಡಿ ನೋಡ್ಬೇಕು.
ಅದೇ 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 ಸರ್, ಅದೇ.
ಈಗ ಅದಕ್ಕೆ ಬಹಳ ಮಂದಿ ರೈತರು ಬರ್ಲಾಗತ್ತಾರ. ಅವ್ರಿಗೆ ಹೇಳ ಯಾಕ್ರಿ ಇಲ್ಲಿ ಯಾಕೆ ಬಿಡ್ತೀರತ್ತಾರ ಅವ್ರು.
ಹಾಂ
ಅಲ್ರಿ, ಬ್ಯಾಸಿಗಿದಿಂದ ಇಲ್ಲೇ ನೀರು ಬಿಡ್ಬೇಕು,
ಹಾಂ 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 ಹಾಂ
ಇಲ್ಲೇ ಬೇರವ, ಇಲ್ಲಿ ಎಲ್ಲ ಬಿಸಿಲು ತಿಂದು ಫಲವತ್ತಾದ ಮಣ್ಣು ಇಲ್ಲಿ ಅದ.
ಹಾಂ
ಖಾತಾ ಗೊಬ್ಬರ ಕೊಟ್ಟದ್ದು ಈಗ ಅದು ತೊಂದದ. ಈಗ ಇಲ್ಲಿ ಬಿಟ್ಟು ಈ ಬೇರೆ ಚಾಲು ಆಯ್ತಂದ್ರೆ ಕಾಯಿ ಮನಗಂಡು ಬರ್ತೈತಿ.
ರೈಟ್ ರೈಟ್.
ಅದಕ್ಕೆ ನೋಡ್ರಿ ಈಗ ಪೂರಾ 3 ದಿನದಾಗ ಇಡೀ ಹೊಲ ಹರ್ನೀರು ಉಣಸ್ತೀನಿ ನೋಡ್ರಿ.
ಇಲ್ಲ, ಒಂದೊಂದು ಗಿಡಕ್ಕೆ ಮಿನಿಮಮ್ 14,000 15,000 ಕಾಯಿ ಅದಾವ್ರಿ, ನೋಡಿದಲ್ರಿ.
14,000 ಕಾಯಿ ಬರ್ತಾವ ತಿಳಿನಲ್ರಿ ನಾನು, 14,000 ಬರ್ತಾವ ತಿಳಿ, 14,000 ನಿಮ್ಗೆ ಎಣಿಸಿ ಕೊಡ್ತೀನಿ ಬೇಕಾದ.
ಹಾಂ, ಆರಾಮ್. ಎಸ್ ಎಸ್. ಆಯ್ತಣ್ಣ, ಈಗ ಇನ್ನೊಂದು ದ್ರಾಕ್ಷಿಗೆ ಬಂದೇವು ನಾವು.
ಹೌದು
ದ್ರಾಕ್ಷಿ ಈ ಕಾಯಿ ಸೆಟ್ ಆಗ್ಯದ, ಹೌದ್ರಿ?
ಹೌದು. ಹಾಂ,
ಈ ಕಾಯಿ ಸೆಟ್ ಆಗ್ಯದಂದ್ರೆ ಇನ್ನೂ 3 ತಿಂಗಳು ಬಿಟ್ಟು ಕಾಯಿ ಬರ್ತಂತೀರಿ ನೀವು.
ಇನ್ನ 3 ತಿಂಗಳು. ಈಗ ಈಗ ಒಂದು 50 ದಿನದ ಆಯ್ತ್ರಿ. ಈಗ ಇನ್ನ ಕಮ್ಮಿ ಅಂದ್ರೆ ಇನ್ನ 90 ದಿನ ಬೇಕು.
ಹಾಂ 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 Right right.
140 ದಿನಕ್ಕೆ ಬರ್ತೈತ್ರಿ. 140 ದಿನಕ್ಕೆ ಬರ್ತದ್ರಿ. ಈಗ ಕಾಯಿ ಸೆಟ್ ಆಗ್ಯದ, ಇನ್ನೊಂದು 20-25 ದಿನದಾಗ ಕಾಯಿ ಮೆತ್ಗಿ ನೀರು ತುಂಬಲಿಕ್ಕೆ ಚಾಲು ಆಗ್ತದ.
ತುಂಬ
ಅದ್ರಾಗ ಹಿಂಗೆ ನಡುವೆ ನಡುವೆ ಏನೋ ಬೆಡ್ ಅದಲ್ರಿ, ಅದ್ರಾಗೆ ನೀರು ಉಣಿಸ್ತೇವೆ.
ಹಾಂ, ಅದ್ರಾಗೆ
ಅವಾಗ ಮತ್ತೆ ಬೆಡ್ನಾಗ ನೀರು ಮಾಡೋದು, ನಡುವಿನ ಹರಿನೀರೇ ಬಿಡುದು. ಅಂದ್ರೆ ಅಲ್ಲಿ ಬೇರೆ ಚಾಲು ಮಾಡ್ದೇವು ಅಂದ್ರೆ ಎಕ್ದಮ್ ಶುಗರ್ ಬರ್ಲಕ್ಕ ಅನುಕೂಲ ಆಗ್ತದೆ.
ಶುಗರ್ ಬರ್ಲಿಕ್ಕೆ ಇನ್ನು 3 ತಿಂಗಳು ಬಿಟ್ಟು ಶುಗರ್ ಬರ್ತದೆ.
ಹಾಂ ರೀ. ಇಲ್ರಿ, ಇನ್ನು 30 ದಿನ ಬಿಟ್ರಿ.
30 ದಿನ ಬಿಟ್ಟು ಶುಗರ್ ಬರ್ಲಿಕ್ಕೆ ಚಾಲು ಆಗ್ತದೆ.
ಹಾಂ ರೀ. ಹಾಂ, ಕಾಯಿ ಮೆತ್ತಿಗೆ ನೀರು ತುಂಬಲಿಕ್ಕೆ ಚಾಲು ರೀ. ಅಲ್ಲಿ 9 ಎಕರೆ
ಅದು 9 ಎಕರೆ ಅದ ಅಂತ ಹೇಳಿದ್ರಿ. ಹಾಂ, ಇನ್ನು ನಿಮಗೆ ನೀರಂತೂ ಸಾಕಷ್ಟಿದೆ ರೀ, 2 ದೊಡ್ಡ ಬಾವಿ.
ಸಾಕನ ನೀರಿನ ಬಗ್ಗೆ ಒಳ್ಳೆ ನೋಡ್ಬಾರ್ದು.
ಹಾಂ, ಅಷ್ಟು ಅದ ನೀರು ಭಾಳ ಭಾರಿ ಮಾಡ್ಕೊಂಡ್ರಿ ನೀವು.
ಹಾಂ ರೀ.
ಈಗ ತೊಗರಿಗೆ ಬಂದೆವು.
ಹೌದ್ರಿ
ತೊಗರಿ ನೋಡಿದ್ರೆ ಈಗ ನಿಮ್ಮ ದ್ರಾಕ್ಷಿ ಶುಗರ್ ಹಿಡಿದ ಕೂಡಲೇ ನೀವು ಕಾಯಿ ತೆಗೆಮಂತ ಹೇಳ್ರಿ, ನಾವು ಮತ್ತೆ ಬಂದು ಶೂಟಿಂಗ್ ಮಾಡ್ಕೊಂಡು ಹೋಗ್ತೇವೆ.
ಹೌದ್ರಿ. ನಿಮ್ಗೆ ದ್ರಾಕ್ಷಿ ಕಟಾವ್ ಮಾಡೋದು ನಾನು ನಿಮ್ಗೆ ತರಿಸ್ತೀನಿ.
ಯಾಕಂದ್ರೆ ನಮಗೆ ಏನಾದ್ರಿ ಸರ, ಈಗ ಅಲ್ಲೊಬ್ರು ನಿಮ್ಮ ಜೊತೆನೇ ಇವತ್ತು ನೋಡಿ, ಈಗ ನಾವು ಬಂದಾಗೆ ಒಂದು 20-30 ರೈತರು ಬಂದರು, ಅಗಿ ಒಯ್ಲಿಕ್ಕೆ ಬಂದರೆ ಎಲ್ಲ ಬೆಟ್ಟಲಿಗೆ ಇವ್ರಿಗೆ ರೆಸ್ಟ್ ಅನ್ನೋದು ಇಲ್ಲೇ ಇಲ್ಲ. ಆದರೂ ನಮಗೊಂದು ಇದು ಕೊಡ್ತಾ ಇದ್ದಾರೆ ಅವರು. ರೈತರು ಮುಂದೆ ಬರಬೇಕು, ಇಂಥವ್ರ ಅನುಭವ ತೊಗೊಂಡು ರೈತರು ಮುಂದೆ ಹೋಗ್ಬೇಕು. ಈಗ ನಾನೇ 1 ವರ್ಷ 2 ವರ್ಷನಾಗ ಇವ್ರ ಮಾತು ಕೇಳಿ ಸ್ವಲ್ಪ ಸುಧಾರ್ಸೀನಿ. ಮೊದಲು ಏನಿಲ್ಲ, ಸುಮ್ಮನೆ ಮಾಡ್ತಿದ್ದೆ ನಾ, ಏನೋ ಒಕ್ಕಲ್ತನ ಮಾಡ್ತಿದ್ದೆ. ಟೆಕ್ನಿಕ್ ಅದಾವ ಅದಕ್ಕೆ, ಒಕ್ಕಲ್ತನಕ್ಕೆ ಒಂದು ಕೃಷಿ ಅನ್ನೋದು ಟೆಕ್ನಿಕ್ ಅದಾವ. ಆ ಟೆಕ್ನಿಕ್ ಇವ್ರ ಹತ್ರ ಅದ. ನೀವು ಬರ್ರಿ, ಇಲ್ಲಿ ಬಂದು ನೀವು ಒಂದು ತೋಟಕ್ಕೆ ಒಂದು ದಿವ್ಸ ಬಂದು ಹೋದ್ರೆ ನೀವು ಧಾರವಾಡ ಯೂನಿವರ್ಸಿಟಿಗಿಂತ ಅದಕ್ಕೆ ಹೋದವ್ರು ನೀವು. ಅಲ್ಲಿ ಹೋಗಿದ್ಕಿಂತ ಹೆಚ್ಚು ಇಲ್ಲಿ ಬಂದ್ರೆ ಬನ್ನಿ ಒಮ್ಮ. ಈಗ ತೊಗರಿಗೆ ಬಂದೇವು ನಾವು.
ಹೌದು
ತೊಗರಿ ಅಂತ ಅದ್ಭುತ ಕಾಯಿ ಹಿಡಿದಾವ, ಏನು ಕಾರಣ ರೀ ಅದು?
ಸಾಹೇಬ್ರ, ಎಲ್ಲಾ ಕಡೆ ತೊಗರಿಗೆ ಮಂಜು ಹೊಡೆದದ, ಮಳಿ ಆಗ್ಯದ, ಮಳಿ ಆಗಿಲ್ಲ, ಎಲ್ಲಾನು ಟೈಪ್ ಬಂದದ್ರಿ.
ಹಾಂ ಹಾಂ ರೀ,
ಅಂದ್ರೂ ನಮ್ಮ ತೊಗರಿಗೆ ಏನು ಪರಿಣಾಮ ಆಗಿಲ್ಲ.
ಹೌದು ರೀ.
ಪ್ರತಿಯೊಂದು 30 ಇಂಚ್ ಉದ್ದನೂ ಸೆಳ್ಯವ.
ಹ್ಞೂ
ಒಂದೇನು ಗೊನಿ ಬಿಡ್ತಲ್ಲ, ಅಲ್ಲಿ 6-7 ಕಾಯಿ ಅದಾವ.
ಹಾಂ ಹಾಂ
ಒಂದು ಕಾಯಿಗೆ ಎಣಿಸಿದ್ರೆ ಮಿನಿಮಮ್ 5-6 ಕಾಳು ಅದಾವ.
ಹೌದು ರೀ,
ಇದು ನನ್ನ ತರ್ಕ, ನನ್ನ ಅನುಭವ ಪ್ರಕಾರ ಒಂದು ಎಕರೆಗೆ 15 ಕ್ವಿಂಟಲ್ ಹೊಂಡು ಚಾನ್ಸ್ ಅದ.
ಚಾನ್ಸ್ ಅದು.
ಹಾನ್ ರೀ.
ಬಟ್ ಇನ್ನೊಂದು ಮಾತೇನು ಹೇಳ್ತಾರೆ, ಇದು ನೀವು ಮಾಡಿದ್ದ ಬೀಜ ಅಂತೀರಿ, ಹ್ಯಾಂಗೆ ತಯಾರು ಮಾಡಿದ್ರಿ?
ಈಗ ನಾವೇ ತಯಾರು ಮಾಡಿದ್ವಿ ಬೀಜ. ಹ್ಯಾಂಗ ತಯಾರು ಮಾಡಿ 70 ಎಕರೆ ತೊಗರಿ ಹಾಕಿದೇನ್ರಿ.
ಹಾಂ
70 ಎಕರೆ ತೊಗರಿ ಒಳಗೆ 4 ಗಿಡ ಎಂಥವು ಕುಡಿದ್ದೋ ಬೇರೆ ಕುಡಿದ್ದು.
ಹಾಂ
ನಾವೆಲ್ಲ ತೊಗರಿ ಕೊಯ್ಸೆ ರಾಶಿ ಮಾಡ್ತೀವಿ.
ಹಾಂ
ಆಳ ನಾವು ವಿಚಾರ ಮಾಡ್ದೇವು ನಮ್ಮ ತಮ್ಮದೇವು ನಾವು ಕೂಡಿ, ಯಾಕಪ್ಪ ಎಲ್ಲ ಗಿಡ ಒಂದು ನಮೂನಿ, ಇದು ಒಂದು ಗಿಡ ಯಾಕೆ ಬೇರೆ ಅದ, ಇದು ಭಾಳ ಜಲ್ದಿನೇ ಕಾಯಿ ಆಗ್ಯದ, ಇದು ಭಾಳ ಜಲ್ದಿನೇ ಒಣಗ್ಯದ, ಮತ್ತು ಇದಕ್ಕೆ ಭಾಳ ಕಾಯಿ ಅವ.
ಹ್ಞೂ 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 ಹ್ಞೂ
ಇವು ನೋಡೋಣ, ಇವು ಗಿಡ ಬೇರೆ ಬೇರೆನೇ ಅವ. ಇವು 4 ಗಿಡ ಕಡಿ ಮಾಡ್ತೇವೆ, 4 ಗಿಡ ತೆಗೆದು ಕಟ್ಟಿ ಸೂಡ್ ಕಟ್ಟಿ ಬೇರೆ ಇಟ್ಟಿವ್ರಿ.
ಹ್ಞೂ ಹಾಂ
ಇಟ್ಟು ಬಡ್ದೀವಿ, ಒಂದು ಸೊಲಿಗೆ ಹೊಂಟ್ತದ.
ಹಾಂ
ಅಬ್ಬಬ್ಬ 4 ಗಿಡಕ್ಕೆ ಒಂದು ಸೊಲಿಗೆ ಐತೆ, ನಾವು ಭಾಳ ಐತಲ್ಲ ಅಂದೆವು.
ಹಾಂ
ಅದು ಕಂಡಾಡಿ ದಾಟ್ ತೊಗರಿಯಾಗ ಒಣಬೇಸಾಯ್ದ ಒಳಗೆ ಎರಿ ಒಳಗೆ ಅದು ಒಂದು ಸೊಲಿಗೆ ತಂದು ಊರಿವಿ ಇಲ್ಲಿ.
ಹಾಂ ಹಾಂ ಊರಿಗೆ.
ಹಾನ್ ರೀ.
ಹಾಂ ಹಾಂ ಹಾಂ
6 ಪುಟ್ಟಿನ ಸಾಲ ಹಾಕಿ ನಡು ರ್ಯಾಕ್ನಾಗ ಅದು ಮಣ್ಣಿಲ್ಲ ಏನಿಲ್ಲ ಅಂತ ಸುಡ್ಗಾಡ್ ಜಾಗದಾಗ ಹಾಕಿವು.
ಹ್ಞೂ
ಈಗ ಈ ನಮ್ನಿ ಕಾಯಾಗ್ಯದ. ಬಂದವರೆಲ್ಲ ಏನತ್ತಾರ, ಇದು 15 ಕ್ವಿಂಟಲ್ ಆತದ್ರಿ, ಇದು ತೊಗರಿ ಬೀಜನೇ ಬೇರೆ ಅದ್ರಿ, ಇದು ಎಲ್ಲಿ ಇಲ್ಲ, ಇದು ಯಾರಿಗೆ ಕೊಡ್ಬೇಡ್ರಿ, ಒಟ್ಟು ಇದು ನಮ್ಗೊಂದು ಸೊಲಿಗೆರಿ ಕೊಡ್ರಿ ಹಿಂಗತ್ತಾರೆ ಎಲ್ಲ ರೈತರು.
ಹ್ಞೂ ಹ್ಞೂ ನೋಡಿ ರೈತ ಬಾಂಧವ್ರಿ, ಎಲ್ಲ ಗಿಡ ವಜ್ಜಾಗ್ಯಾವ. ಈಗ ತೋರಿಸಿದ್ದೀನಿ ನಿಮ್ಗೆ ನೋಡ್ರಿ ನೀವು, ಗಿಡ ತೊಗರಿನೇ ಡಿಫ್ರೆಂಟ್ ಇದೆ.
ಕನ್ನಡ ಇಂಥ ತೊಗರಿ ನನಗೂ ಈಗ 64 ವಯಸ್ಸು ರೀ.
ಹ್ಞೂ
ವರ್ಷನೂ ನಾನು 600-700 ಕ್ವಿಂಟಲ್ ತೊಗರಿ ಬೆಳಿತೀನಿ.
ಹಾಂ,
ಆದ್ರೆ ಇಂಥ ತೊಗರಿ ನಾನು ನೋಡಿದ್ದಿದೆ ಫಸ್ಟ್.
ನೋಡಿ, ನಿಮಗೆ ಯಾರಿಗಾದರೂ ಬೇಕಾದರೆ ಈ ಸಲ ಬರೋ ಸಲ ಬೀಜಕ್ಕಾಗಿ ಇಟ್ಟಿರ್ತಾರೆ, ಬಂದು ಒಯ್ಬೋದು ನೀವು ಇಲ್ಲಿ. ಹಾಂ, ಇವ್ರಿಗೆ ಆರ್ಡರ್ ಕೊಟ್ಟರೆ ಕಳಿಸ್ತಾರೆ ತೊಗರಿ.
ನಾವು ಪಿಂಕ್ ತೊಗರಿನೇ ನಾವು ಅದಕ್ಕೇನು ಯಾವ್ದು ಕಂಪ್ನಿ ಇಲ್ಲ ಏನಿಲ್ಲ.
ಹಾಂ,
ನಾವು ಬೆಳೆದು ದೇಶಿ ಜವಾರಿ ಪಿಂಕ್ ತೊಗರಿ.
ಪಿಂಕ್ ತೊಗರಿ ನೋಡಿ, ಅದ್ಭುತ ಅದ.
ಹಾಂ, ನಂಬರ್ 1 ಕಾಳು ಐತಿ.
ಹಾಂ, ಅದ್ಭುತ ತೊಗರಿ ಅದ. ನಾ ಅಂತೂ ಇಂಥ ತೊಗರಿನೇ ನೋಡಿದ್ದಿಲ್ಲ. ಅದಕ್ಕೆ ಜನ ರೈತರ ಬಾಯಿಂದ ನನ್ನ ಕಿವಿಗೆ ಬರ್ಲಿಕತ್ತು, ಅದಕ್ಕೆ ನಾ ಇಲ್ಲಿ ಓಡಿ ಬಂದಿದ್ದೀನಿ. ರೈತರಿಗೆ ತೋರಿಸ್ಬೇಕು, ಎಲ್ಲ ರೈತರು ಇಲ್ಲಿ ಬರೋಕ್ಕಾಗಲ್ಲ, ಬರ್ತಾರೆ. ನನ್ನ ಯೂಟ್ಯೂಬ್ ನೋಡಿ ಭಾಳ ಮಂದಿ ರೈತರು ಬಂದಿದ್ದಾರೆ ಇಲ್ಲಿ. ಬರ್ರಿ ಇಲ್ಲಿ, ಇಲ್ಲಿ ನೋಡಿದ್ರೆ ಒಂದು ಕೃಷಿ ವಿದ್ಯಾಲಯ ನೀವು ತಿರುಗಾಡಿಬಿಟ್ರಿ ಅಂದ್ರೆ ಇವ್ರು 10% ನೀವೇನಾದರೂ ಒಕ್ಕಲ್ತನ ಮಾಡಿದ್ರೆ ಇವ್ರು ಹೇಳ್ತಾರೆ, ಪ್ರತಿಯೊಬ್ಬ ರೈತರಿಗೂ ಗೈಡೆನ್ಸ್ ಕೊಡ್ತಾರೆ. ಹಾಂ, ನರೇಂದ್ರ ಮೋದಿಯವ್ರ ಕಡೆಯಿಂದ ಕೋಟ್ಯಾಧೀಶ ರೈತ ತಗೊಂಡಿದ್ದಾರೆ ಇವರು, ರಾಜ್ಯ ರೈತ ಪಂಡಿತ ಪ್ರಶಸ್ತಿ ತಗೊಂಡಾರೆ ಇವರು. ಏನೂ ಕಲ್ತಿಲ್ಲ, ಬಟ್ ಒಕ್ಕಲತನದೊಳಗೆ ರೈತ ವಿಜ್ಞಾನಿ ಅಂತಾರೆ ಇವರಿಗೆ.
ಹೆಬ್ಬಾಟ್. ಹೌದು,
ಬಂದು ನೋಡ್ರಿ, ಇವನ್ ಧಾರವಾಡ ಯೂನಿವರ್ಸಿಟಿಯವರು ಇವ್ರ ಹತ್ರ ಬಂದು ಭೇಟಿಯಾಗಿ ಹೋಗ್ತಾರೆ ನೋಡ್ರಿ. ಭಾಳ ETV ಅವ್ರು ಮಾಡ್ಯಾರ, ಟಿವಿನಾಗ ಎಲ್ಲರೂ ಮಾಡ್ಯಾರ.
ಪವರ್ ಟಿವಿ ಅವ್ರು ಮಾಡ್ಯಾರ, ಯಾರ ಭಾಳ ಮಂದಿ.
ಹಾಂ, ಪವರ್ TV ಅವ್ರು ಮಾಡ್ಯಾರ, ಎಲ್ಲರೂ ಮಾಡ್ಯಾರ. ನನ್ನ ಭಾಳ ಅವ ಮಾಡ್ರಿ, ಇಲ್ಲಿ ಬಂದು ಭೇಟಿಯಾರಿ, ಇವ್ರದ್ದೆಲ್ಲ ಒಕ್ಕಲ್ತನ ನೋಡ್ರಿ ಅಂತ ತಿಳ್ಕೊಂಡು ತಮಗೆ ಪದೇ ಪದೇ ಹೇಳ್ತೀನಿ. ಮತ್ತೆ ದ್ರಾಕ್ಷಿಗೆ ಅದು ಹಣ್ಣು ಹಿಡಿದಾಗ ಮತ್ತೆ ಬರ್ತೇವೆ, ಇಲ್ಲಿ ಬಂದು ಅದನ್ನು ಮಾಡಿ ತೋರಿಸ್ತೇವೆ. ಯಾಕೆ ಇವ್ರದ್ದು ಪದೇ ಪದೇ ತೋರಿಸ್ತೀನಪ್ಪ ಅಂದ್ರೆ, ಕೆಲವೊಬ್ಬರು ಒಕ್ಕಲ್ತನದೊಳಗೆ ಏನೂ ಇಲ್ರಿ, ಎಲ್ಲ ಫೇಲ್, ಎಲ್ಲ ಇದು ಅಂತಾರೆ. ನೀವು ಇಲ್ಲೊಮ್ಮೆ ಬರ್ರಿ, ಒಕ್ಕಲ್ತನ ಫೇಲ್ ಆಗಿ ಯಾವ ಕೈ ಇದು ಹಣಿಗೆ ಹಚ್ಕೊಂಡು ಕೂತಾನಲ್ಲ ಅವನು ಎದ್ ನಿಂತು ಲಕ್ಷಾಧೀಶ ಅಲ್ಲಿನಂದ್ರೆ ನಾ ಏನು ಹೇಳಿದ್ ಕೇಳ್ತೀನಿ.
ನಾವು ಹೇಳ್ತೇವಲ್ರಿ, ನಿಂಬೆ ಗಿಡ 1 ಕೋಟಿ ರೂಪಾಯಿ, ನಿವ್ಳ ವರ್ಷಕ್ಕೆ 1 ಕೋಟಿ ರೂಪಾಯಿ ಆಗ್ಬೇಕು.
ಹಾಂ ಹಾಂ,
ನಿಂಬೆ ಗಿಡ ಹಂಗ ಕಾಯಿ ಐತಿ.
ನೋಡಿ,
ಆಮೇಲೆ ದ್ರಾಕ್ಷಿ ಐತ್ರಿ, ಮಿನಿಮಮ್ 40ರಿಂದ 50 ಲಕ್ಷ ರೂಪಾಯಿ ದ್ರಾಕ್ಷಿ ಆಗ್ತದ.
ಹಾಂ, ಆರಾಮ್
400ರಿಂದ 500 ಕ್ವಿಂಟಲ್ ತೊಗರಿ ಆಗ್ತದ.
ತೊಗರಿ ಅದು
ಒಂದು ಏನಿಲ್ಲ ಅಂದ್ರು ಒಂದು 1500ರಿಂದ 2000 ಟನ್ ಕಬ್ಬು ಆಗ್ತದ.
ಕಬ್ಬಾತು.
ಹಾಂ ಹಾಂ.
ಇನ್ನೂ ಏನು ಬೇಕು ಹೇಳ್ರಿ ಒಕ್ಕಲಿಗೆ ನಿಮಗೆ, ಇನ್ನೂ ಏನು ಬೇಕು? ಬಟ್ ಬೆಳಿಬೇಕು.
ಮತ್ತು ಸಾಕನಡ ದನ ಕರ ಎಲ್ಲ ಸಿರಿ ಸಂಪತ್ತು ಐತಿ, ಆರಾಮಿದ್ದೀವಿ.
ಎಲ್ಲ ಮಾಡಿದ್ದಾರೆ, ಎಲ್ಲ ಸರಿ ಮಾಡಿದ್ದಾರೆ. ಬಟ್ ಆಕಳ ಎಟ್ಟವ್ರಿ ನಿಮ್ಮ ಎಮ್ಮಿ
ಆಕಳ 15 ಅದಾವ್ರಿ, ಎಲ್ಲ ಎಮ್ಮೆ ಒಂದು 10 ಅದಾವ್ರಿ,
ನೋಡ್ರಿ, 15 ಆಕಳ, ಎಮ್ಮೆ ಒಂದು 10, ಗೊಬ್ಬರದಂತರೂ ಕುರಿ ಒಂದು 20, ಗೊಬ್ಬರ, ಕೋಳಿ ಎಲ್ಲನೂ ನಿಮ್ಗೆ ತೋರಿಸಿದ್ದೀನಿ ಹಿಂದಿನ ವಿಡಿಯೋದೊಳಗೆ, ಅದ್ರ ಶೂಟಿಂಗ್ ಮಾಡಿ ತೋರಿಸಿದ್ದೀನಿ ನಿಮ್ಗೆ.
ಕುರಿ ಒಂದು 20 ರೀ, ಒಂದು 12 ಜಾತಿ ಕೋಳಿ ಸಾಕಿನ್ರಿ, ಒಂದು ದೋನ್ಸೆ ಕೋಳಿ ಅದಾವ. ಕುರಿ ಕೋಳಿ ಎತ್ತ ಎಮ್ಮೆ ಏನೂ ಇಲ್ಲ ನಪ್ಲಿ ಇಲ್ಲ ಎಲ್ಲ.
ಸುಮ್ಮನೆ ಈಗ ಮತ್ತೆ ಹೆಚ್ಚಾಗ್ಯಾವ, ಪ್ಲಸ್ ಹಾಕೋತ ಹೊಂಟವ. ಅವ್ರಿಗೆ ಗೊಬ್ಬರದ್ದು ಯಾವ ಚಿಂತೆ ಇಲ್ಲ, ನೀರಿನ ಚಿಂತೆ ಇಲ್ಲ. ಬಂದಿಲ್ಲ ನೋಡ್ರಿ, ಇವ್ರು 10% ಮಾಡಿದ್ರೆ ನೀವು ಲಕ್ಷಾಧೀಶರಾಗ್ತೀರ ಅಂತ ನಾ ಅಷ್ಟೇ ಹೇಳ್ತೀನಿ. ಬನ್ನಿ ಇಲ್ಲಿ ಬೆಟ್ಟ್ಯಾರಿ, ಬೆಟ್ಟಾಗಿ ಬೀರಪ್ಪಣ್ಣವ್ರದ್ದು ನೀವು ಅನುಭವ ತಗೋರಿ. ಹಾಂ, ನಾ ಇನ್ನೂ ಇವ್ರದ್ದು ಎಷ್ಟು ವಿಡಿಯೋ ಮಾಡ್ತೀನಿ, ಪ್ರತಿ ಸಲನೂ ಏನೋ ಒಂದು ಹೊಸದು ಮಾಡಿರ್ತಾರೆ. ಎಲ್ಲರೇ ಹೋದಾಗ ಒಂದು 10 ತೆಗಿ ತಂದಿರ್ತಾರೆ ಇಂಪೋರ್ಟೆಡ್. ಇಂಪೋರ್ಟೆಡ್ ಎಷ್ಟು ತೆಗಿ ಹೆಚ್ಚಿರಿ?
ಭಾಳ ಒಂದು 40 ನಮೂನಿ ಅವ್ರಿ ಈ ಸದ್, ಎಲ್ಲ ವಿದೇಶದ್ದು.
40 ನಮೂನಿ ವಿದೇಶದ್ದು.
ಹಾಂ ರೀ,
ಹಾಂ ನೋಡ್ರಿ, 40 ನಮೂನಿ ವಿದೇಶಿ ಗಿಡಗಳನ್ನು ಹಚ್ಚಿದ್ದಾರೆ.
125 ಎಕರೆ ಒಕ್ಕಲ್ತನ ಎಲ್ಲ ತುಂಬಿ
ಹಾಂ, 125, 125 ಎಕರೆ, 72 ಎಕರೆದೊಳಗೆ ಎಲ್ಲ ಹಣ್ಣಿನ ಗಿಡ ಹಚ್ಚೀನಿ.
ಎಲ್ಲ ಹಣ್ಣಿನ
ಒಂದು 50 ನಮೂನಿ ಆಯುರ್ವೇದಿಕ್ ಸಸ್ಯಗಳು ಹಚ್ಚೀನಿ.
ಆಯುರ್ವೇದಿಕ್ ಸಸ್ಯಗಳದ ನೋಡ್ರಿ.
ಹಾಂ,
ಬಂದಿಲ್ಲಿ ನಾವು ಹೇಳೋದ್ರಿಂದ ಇಷ್ಟೇ ಹೇಳ್ತೇವೆ ನಾವು, ಸಮುದ್ರ ನೀರ ಈ ಯೂಟ್ಯೂಬ್ನ ಬೊಗಸೆಯಿಂದ ಹಾಕ್ತೇವೆ. ನೀವು ಏನಾದರೂ ನೀವು ಕಂಪ್ಲೀಟ್ ತುಂಬಿಕೊಂಡು ಹೋಗ್ಬೇಕು ತಲೆಯೊಳಗೆ ಅಂದ್ರೆ ಇಲ್ಲೇ ಬರ್ಬೇಕು, ಇಲ್ಲಿ ಇವರಿಗೆ ಭೇಟಿ ಆಗ್ಬೇಕು. ಎಲ್ಲ ಅಡ್ರೆಸ್ ಹಾಕಿರ್ತೀನಿ, ಅವ್ರ ಫೋನ್ ನಂಬರ್ ಹಾಕಿರ್ತೀನಿ ನಾನು. ಇನ್ನೊಮ್ಮೆ ಲಾಸ್ಟಿಗೆ ನಿಮ್ಮ ಫೋನ್ ನಂಬರ್ ಹೇಳ್ಬಿಡ್ರಿ, ವೀಕ್ಷಕರೇ ಭಾಳ ಕೇಳ್ತಾರೆ
ನಮಸ್ಕಾರ ರೀ. ನನ್ನ ಹೆಸರು ಬೀರಪ್ಪ ಚಿನ್ನಪ್ಪ ವಗ್ಗಿ, ಸಾಕಿನ್ ತಾಂಬಾ, ತಾಲೂಕು ಇಂಡಿ, ಜಿಲ್ಲಾ ಬಿಜಾಪುರ. ನಂದು ಮೊಬೈಲ್ ನಂಬರ್ 9449610084. ಆಯ್ತು, ನಮಸ್ಕಾರ.
ನೋಡಿ. ಈಗ ಅದು ಹಾಕಿರ್ತೀನಿ ಸ್ಕ್ರೀನ್ ಮೇಲೆ, ಅವ್ರ ಬಾಯಿಂದ ಹೇಳ್ತೀನಿ ಪದೇ ಪದೇ ನನಗೆ ನಾನು ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸ್ರಿ ಅಂತ, ಅಭಿಪ್ರಾಯಗಳನ್ನು ತಿಳಿಸ್ರಿ ಅಂತ ಹೇಳಿದ್ದು ನೀವೇನು ಮಾಡ್ತೀರಿ ಅದನ್ನು ನನಗೆ ನೀವೇನ್ರಿ ಭೀರಪ್ಪ ವಗ್ಗಿ ಅಂತ ಕೇಳ್ಬಿಡ್ತೀರಿ. ಅದಕ್ಕೆ ಅವರು ಮುಖದಿಂದ ಹೇಳಿಸಿಬಿಟ್ಟಿನಿ.
ಆಯ್ತು
ಹಾಕಿರ್ತೀನಿ ನಂಬರ್, ನೀವು ಡೈರೆಕ್ಟ್ ಫೋನ್ ಮಾಡಿರಿ, ನನಗೂ ಫೋನ್ ಮಾಡಿರಿ, ನಂಬರ್ ಕೊಡ್ತೀನಿ. ಸ್ಕ್ರೀನ್ ಮೇಲೆ ಇರ್ತದಲ್ಲ, ಯಾಕೆ ಇದು ಮಾಡ್ತೀರಿ, ಅವಾಗಿಂದ ಹಚ್ಬೋದು ನೀವು. ಬನ್ನಿ ಇಲ್ಲಿ ಬಂದು ಒಂದು ಬೆಟ್ಟ ಕೇಳಿ. ಭಾಳ ಭಾಳ ನಿಮ್ಮ ಟೈಮ್ ಇದ್ದಾಗೂ ನಮ್ಗೆ ಟೈಮ್ ಕೊಡ್ತೀರಿ, ಭಾಳ ಧನ್ಯವಾದಗಳು.
ಆಯ್ತು, ನಮಸ್ಕಾರ
ಎಲ್ಲ ವೀಕ್ಷಕರ ವತಿಯಿಂದ ಅವ್ರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ರೈತರಿಗೆ ಭಾಳ ಪಾಠ ಕಲಿಸ್ತಾ ಇದ್ದಾರೆ ಅವರು, ಭಾಳ ದೊಡ್ಡ ಕೆಲಸ ಮಾಡ್ತಾ ಇದ್ದಾರೆ. ದಿವ್ಸಕ್ಕೆ 100 ರೈತರು ಇಲ್ಲಿ ಬಂದು ಹೋಗ್ತಾರೆ, ಏನಾದರೂ ಕೇಳಕ್ಕೆ ಬನ್ನಿ, ಎಲ್ಲನೂ ಕೇಳಿ. ನನಗೆ ಈ ಚಾನಲ್ ನಿಮ್ಗೆ ಲೈಕ್ ಆದರೆ ಸಬ್ಸ್ಕ್ರೈಬ್ ಮಾಡಿರಿ, ಎಲ್ಲ ಕಡೆ ಶೇರ್ ಮಾಡಿರಿ. ಎಲ್ಲ ರೈತರು ನೋಡ್ಬೇಕು ನಮಗೆ, ಅದೇ ಒಂದು ನಮಗೆ ಆಧಾರ. ರೈತರು ಮುಂದೆ ಬರಬೇಕು, ರೈತರ ಹಣಿಗೆ ತಲೆ ಹಚ್ಕೊಂಡು ಕೊಂಡಿರ್ಬಾರ್ದು. ನನಗೆ ಆಗೋದಿಲ್ಲ, ಯಾಕಂದ್ರೆ ನಾನು ರೈತ ಕುಟುಂಬದಾಗ ಹುಟ್ಟಿದವ. ದಯಮಾಡಿ ಇದನ್ನು ಶೇರ್ ಮಾಡಿರಿ ತಿಳ್ಕೊಂಡು ಹೇಳಿ ತಮಗೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿ ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ.
ಎಲ್ಲ ದೇವನ ಕಲೆಯಲ್ದೇ ನೀ ತಿಳಿ.